ಅಜ್ಜ, ನೀವು ಆಟ ಆಡಕ್ ಯಾಕೆ ಬರವಲ್ರಿ ನನ್ ಜೊತೆ? ಆಟ ಆಡಕ್ ಬರ್ರಿ ಅಜ್ಜ.
ಇಲ್ಲೋಡಪ್ಪಿ, ಹಂಗೆಲ್ಲ ನಮ್ಗ ಅಜ್ಜ ಗಿಜ್ಜ ಅನ್ಬೇಡ ಏನ.
ಏನೇ? <laughs> ಅಜ್ಜಾಗ ಅಜ್ಜ ಅಂದ ಮತ್ತೇನ್ ಅನ್ಬೇಕು? ಚಿಕ್ಕಪ್ಪ ಅನ್ಬೇಕನೆ?
ಅಲ್ರಿ ಪ್ರಿನ್ಸಿಪಲ್, ಅಲ್ರಿ, ಹೇಳ್ರಿ ಸರ್. ಅಲ್ರಿ, ಅಷ್ಟ ಸಣ್ಣ ಹುಡುಗಿಗೆ ಹಂಗ ಅನ್ಬೇಡ ಹಿಂಗ ಅನ್ಬೇಡ ಅಂದ್ರ ಅದ ಅಂತ ತನ್ರಿ. ಅವ್ರ ಮನ್ಯಾಗ ಏನ್ ಹೇಳ್ಕೊಟ್ಟಿರ್ತಾರ ಮುದುಕರಿಗೆ ಮತ್ತೆ ಅಜ್ಜನ ಅಂತಾರ್ರಿ, ಹಂಗಾಗಿ ಅಜ್ಜ ಅಂತ ಕರೆಯಾಕತ್ತೈತ್ರಿ ಅದು ಅಷ್ಟೇ ರೀ. ಈಗ ಅವು ಚೇಂಜ್ ಮಾಡಂದ್ರ ಮಾಡಂಗಿಲ್ರಿ ಅವು. ಅವ್ರ ಮನ್ಯಾಗ ಏನ್ ಹೇಳ್ಕೊಟ್ಟಿರ್ತಾರ ಅದನ್ನ ಕಲಿತಿರ್ತಾವ್ರಿ ಅವು. ಇನ್ನು ಬುದ್ಧಿ ಬೆಳೆದಿಲ್ರಿ ಅದ್ರದ್ದು, ಸಣ್ಣ ಮಗುರಿ ಅದು. ನೀವ್ ಅದಕ್ಕೆ ಟಬರ್ ಮಾಡಕ್ ಹೋಗ್ಬೇಡ್ರಿ, ಅದನ್ನ ಸುಮ್ಮನೆ ಅವ್ರ ಮನೆಗೆ ಬಿಟ್ಟು ಬಾನ್ರಿ ಅಷ್ಟೇ.
ಅಜ್ಜ, ನೀವು ಬರ್ರಿ ಅಜ್ಜ, ಆಟ ಆಡೋಣ, ಬಾಲ್ ಆಟ ಆಡೋಣ ಬರ್ರಿ ಅಜ್ಜ.
ಪುಟಿ, ಇನ್ನೆಮ್ಮೆ ಆಟಾಡುನಂತ, ಈಗ ಮನಿಗೆ ಹೋಗ್ಬಾ, ಅಮ್ಮ ಬೈಯಾಕತ್ತಾಳ ನೋಡ್ ಮನ್ಯಾಗ. ಹಾ, ಹೋಗೀಗ ಮನಿಗೆ.
ಏನಜ್ಜ, ಅಮ್ಮ ಬೈಯಾಕತ್ತಾಳ? ಹೌದಾ? ಮತ್ತೀಗ ಏನ್ ಮಾಡೋದು?
ಏನು ಮಾಡೋದ್ ಬೇಡ, ಈಗ ಮನಿಗೆ ಹೋಗ, ಮಮ್ಮು ಮಮ್ಮು ತಿನ್ನಿಸ್ತಾಳ ಅಮ್ಮ, ತಿಂದ ಮಕ್ಕೋ ಆತ.
ಆದ್ರ ನಾನು ಮಮ್ಮು ಅಲ್ಲ ಅಜ್ಜ, ನನಗ ಚಾಕಿ ಬೇಕು, ನನಗ ಚಾಕಿ ಕೊಡ್ಸಜ್ಜ.
<laughs> ಚಾಕಿ ತಿನ್ಬಾರ್ದಪ್ಪಿ, ಹಲ್ ಹುಳುಕಕ್ಕಾವು. ಹಲ್ ಹುಳುಕಾದ್ರ ಮತ್ತೆ ಏನು ತಿನ್ನಕ್ ಬರಂಗಿಲ್ಲ ನೋಡು, ಹಲ್ಲ ನೋಯ್ತಾವ.
ಹೌದಾ ಅಜ್ಜ? ಅದನ್ನ ದಿನ ಚಾಕಿ ತಿಂತೀನಿ, ನನಗೇನೂ ಆಗಿಲ್ಲ ಅಜ್ಜ.
<laughs> ಬಾಳ ಚೂಟಿ ಐತ್ರಿ ಹುಡುಗಿ, ಯಾರ ಮಗುನ ಏನಿದೆ?
<laughs> ಅಜ್ಜ, ನನ್ನ ಹೆಸರು ಚಿನ್ನಿ ಅಂತ. ಗೌರಿ ಅಕ್ಕ ಅದಾಳಲ್ಲ, ಅವ್ರ ತಂಗಿ ನಾನು, ಊರಾಗಿಂದ ಬಂದೇನಿ. ಆಮೇಲೆ ಇನ್ನೊಂದೇನಂದ್ರ, ಗೌರಿ ಅಕ್ಕ ಮತ್ತ ಪಿಂಕಿ ಅಕ್ಕ ಇಬ್ರು ಸಾಲಿಗೆ ಬರಾಕತ್ತಿದ್ರ, ನಾನು ಬರ್ತೇನಿ ನಾನು ಬರ್ತೇನೆ ಅಂದ್ರ, ಬೇಡ ನೀ ಇಲ್ಲೇ ಇರು, ಬೇಡ ನೀ ಇಲ್ಲೇ ಇರು ಅಂತ ಮನ್ಯಾಗ ಬಿಟ್ಟು ಬಂದ್ರ, ನಾ ಹಗರ್ಕ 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 ಹಿಂದಿಂದ ಬಂದ್ ಬಿಟ್ಟೆ.
ಓಹೋ ಹೋ ಹೋ, ಹಂಗ ಬಂದ್ಬಿಟ್ಟಿ ನೀನ? ಹಂಗಂದ್ರ ನಿಮ್ಮಮ್ಮ ಬೈತಾಳ, ನಿಮ್ಮಮ್ಮ ಕರೆಗೂ ಬೈತಾಳ, ಹೊಡೆದು ಹೊಡಿತಾಳ ನಿನಗ. ಬಡನ ಹೋಗಪ್ಪಿ ಮನಿಗೆ, ಬಡನ ಹೋಗು.
ವಲ್ಲ ನಾನು ಮನೆಗೆ ಹೋಗಕ್ ವಲ್ಲ ನಾನು. ಅಮ್ಮ ಹೊಡಿದ್ರ ನಾ ವಲ್ಲ ನಾನು ಮನೆಗೆ ಹೋಗಕ್ಕ ನಾ ವಲ್ಲ.
ಹಂಗೆಲ್ಲ ಹಠ ಮಾಡ್ಬಾರ್ದಪ್ಪಿ, ಮನಿ ಹೋಗ, ಗುಡ್ಗರ್ಲಲ್ಲ ನೀನ್, ಮನಿ ಹೋಗಪ್ಪಿ.
ನಾನಂತೂ ಹೋಗಂಗಿಲ್ಲ ಬಿಡು, ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ನಾನು, ಮನೆಗೆ ಹೋಗಂಗಿಲ್ಲ ನಾನು.
ತೂ ತೂ ತೂ, ಹುಡುಗಿ ಏನ್ ಹಠ ಮಾಡತೈತ್ರಿಪ್ಪ ಇದು.
ಸರ ಬಿಡ್ರಿ ನೀವು, ಸುಮ್ಮನೆ ಮಾತಾಡ್ಸ್ಕೊಂತ ನಿಂತ್ರ ಅಷ್ಟ ಮಾತಾಡ್ಕೊಂತ ನಿಂದಿರ್ತಾಳಕಿ. ಬಡ ಬಡ ನಾನು ಎತ್ತಕೊಂಡು ಓಡೋಗಿ ಬಿಟ್ಟು ಬಂದ್ಬಿಡ್ತೇನೆ ರೀ ಅವ್ರ ಮನೆಗೆ.
ನಾನು ಮುಟ್ಟಿ ಅಂದ್ರೆ ನೋಡಣ್ಣ ನೀನು ಹಂಗ ಸರಿ ಕಣೆ. <laughs> ನಾ ಬರಂಗಿಲ್ಲ, ನಾ ಇಲ್ಲೇ ಇರ್ತೀನಿ. ಗೌರಿ ಅಕ್ಕ ಪಿಂಕಿ ಅಕ್ಕ ಇಲ್ಲೇ ಅದಾರ, ಒಳಗ ಮನೆ ಒಳಗದಾರಲ್ಲೇ ರೂಮ್ನಾಗ, ನಾನು ಇಲ್ಲೇ ಇರಕ್ಕೆ, ಅವ್ರ ಜೊತೆನ ಬರಕ್ ನಾ ಮನೆಗೆ, ನಾ ಹಂಗ ಬರಂಗಿಲ್ಲ ಅಣ್ಣ, ನಾನು ಎತ್ಕೋಬೇಡ ಅಣ್ಣ. ಲೇ ನೋಡ್ಲೇ, ಇಲ್ಲೇ ಬಾಲ್ ಬಿದ್ದತಿ ಅಂದ್ರೆ ಇಲ್ಲಿ ಬಂದ್ ಹೋಗೈತದ ಹುಡುಗಿ.
ಅಯ್ಯೋ ಹೌದಲ್ಲೇ, ಹಂಗಂದ್ರ ಯಪ್ಪ ಪ್ರಿನ್ಸಿಪಲ್ ನೋಡ್ಯಾರೇನ್ಲಿ?
ಯಪ್ಪ ಮುಗೀತು ಬಿಡು, ಹಿಂಗಾದ್ರೆ ಮುಗೀತು ಬಿಡಿ ಇದು ಕತಿ. ಅಲ್ಲಿ ಪ್ರಿನ್ಸಿಪಲ್ ಗೊತ್ತಾದ್ರೆ ಹೆಂಗ್ಲಿ? ಅಲ್ಲ ಬೈದ ಬಿಡ್ತಾರೆ ಅವ್ರ ಪ್ರಿನ್ಸಿಪಲ್.
ಅಲ್ಲ ಮತ್ತೆ ಪ್ರಿನ್ಸಿಪಲ್ ಸರ್ ಮಕ್ಕೊಂಡಿರ್ತಾರಂತಾರ, ಮತ್ತೆ ಆ ಹುಡುಗಿ ಮತ್ತೆ ಮಕ್ಕೊಂಡಿದ್ದನ್ನ ನೋಡಿದಿತ್ತೇನ? ಮತ್ತೆ ಏನವಾಗ ಎಚ್ಚರಿದ್ರ ಅವರು ಸರ್?
ಅಯ್ಯೋ ಹೌದಲ್ಲೇ ಯಪ್ಪ, ಸರ್ ಮಕ್ಕೊಂಡಿದ್ದನ್ನೇ ನೋಡ್ತಾನ ಹುಡುಗಿ, ಏನ್ ತಾನ ನಕ್ಕೊಂತ ಎಬಸ್ತಾ ಏನ ಯಾರಿಗೊತ್ತ. ಹೇಳ್ರಿ ಹೇಳ್ರಿ ಅಂತ ಎಬ್ಸಿದ್ರಿ ಎಬ್ಸಿತ್ತ ಅದ್ ಹುಡುಗಿ, ಹೇಳಕ್ ಬರಂಗಿಲ್ಲ.
ಹೌದು, ಮತ್ತೆ ಎಲ್ಲದಾರ ಮತ್ತೀಗ ಅವ್ರು ಎಲ್ಲಾರು?
ಹೊರಗೆ ಹೋಗು ನಡಿ.
ಹಾ ಬಾ ಬಾ, ಹಂಗಂದ್ರ ಹೋಗುನ್ ಬಾ.
ಅಯ್ಯೋ, ಇದ್ಯಾರ ಹುಡುಗ ಇಲ್ಲೇ ಬಂದತ್ತಲ್ಲ ಇದು ಸಾಲಿ ಗ್ರೌಂಡ್ ಕಡೆ?
ಸರ್, ನನ್ನ ಹೆಸರು ನಿಶಾಂತ್ ಸರ್. ಆಕಿ ನಮ್ಮ ಫ್ರೆಂಡ್ ಅವ್ರ ತಂಗಿ. ಇಲ್ಲಿ ಆಟ ಆಡ್ಕೊಂತ ಬಂದಾರ ಅಂತರಿ ಆಕಿ. ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದೆ ಸರ್. ಅವ್ರ ಮಮ್ಮಿ ಅಲ್ಲಿ ಹುಡುಕ್ಯಾಡಕತ್ತಾರ್ರಿ ಸರ್.
ಓಹೋ, ಹೌದನ? ಹಂಗಂದ್ರ ನೀನ ಕರ್ಕೊಂಡು ಹೋಗ್ಬಿಡಪ್ಪ. ಅಕ್ಕಿ ಒಲ್ಲೆ ಒಲ್ಲೆ ಅನ್ನಕತ್ತಾಳ, ನೀನ ಕರ್ಕೊಂಡು ಹೋಗ್ಬಿಡು ಏನೇ.
ಹ್ಞೂ ರೀ ಸರ್, thanks.
ಏ, ಇಲ್ಲದಾರ್ಲೆ ಎಲ್ಲಾರು.
ಅಯ್ಯ ಹೌದಲ್ಲ, ನಿಶಾಂತ್ ಬಂದ್ಬಿಟ್ಟನಲ್ಲ ಇಲ್ಲಿ. ಈಕ ನಿಶಾಂತಕ್ಕೆ ಬಂದಾನಿಲ್ಲಿ.
ಚಿನ್ನಿ ತಪ್ಪಿಸ್ಕೊಂಡು ಬಂದಾಳ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದ. ಅವ್ರ ಮಮ್ಮಿ ಎಲ್ಲಿದ್ರ?
ಅಯ್ಯ ಹೌದನ ನಿಶಾಂತ್? ಅಯ್ಯ, ಬಾಳ ಚಲೋ ಆತ್ ಬಿಡೆ. ನಾವು ಹಿಂಗ ಮನಿಗೆ ಹೆಂಗ್ ಹೋಗಿ ಬಿಟ್ಟು ಬರೋಣ ಅದನ್ನ ಚಿನ್ನಿನೇ ಅನ್ಕೊಂಡಿದ್ವಿ. ಚಲೋ ಆತ್ ಬಿಡೆ ನೀ ಬಂದಿದ್ದೆ.
ಚಿನ್ನಿನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ, ನೀವು ಸ್ಕೂಲ್ನಾಗೆ ಪಾಠ ಕೇಳ್ರಿ.
ಅಯ್ಯ ಬಾ ಚಲೋ ಆತ್ ಬಿಡ ನಿಶಾಂತ್, ಕರ್ಕೊಂಡು ಹೋಗ್ಬಿಡ. ನಮ್ಮ ಕ್ಲಾಸ್ ಅದ, ಅದಕ್ಕೆ ಮತ್ತೆ ಕ್ಲಾಸಿಗೆ ಹೋಗ್ತೇನೋ ಅದಕ್ಕೆ.
ಆತ್ ತಗೋರಿ. ಬಾ ಚಿನ್ನಿ, ಮನೆಗೆ ಹೋಗೋಣ ಬಾ. ಅಲ್ಲಿ ಮಮ್ಮಿ ಹುಡುಕ್ಯಾಡಕತ್ತಾರ.
ಅಣ್ಣ, ಅಮ್ಮ ಹುಡುಕ್ಯಾಡಕತ್ತಾರಣ ಅಣ್ಣ ನನ್ನ?
ಹೌದು ಚಿನ್ನಿ, ಬಾ ಹೋಗೋಣ ಬಾ ಮನೆಗೆ.
ಹ್ಞೂ ಅಣ್ಣ, ಬರ್ತೇನೆ.
ಹ್ಞೂ, ನಡಿ ಹೋಗೋಣ ಬಾ. ಸರ್, ನಾ ಹೋಗಿ ಬರ್ತೇನೆ ರೀ ಚಿನ್ನಿಗೆ ಕರ್ಕೊಂಡು.
ಹಾ, ಆಯ್ತು ತಗೋರು, ಹುಷಾರಾಗಿ ಆಕಿನ ಮನಿಗ್ ಬಿಟ್ಟೆ ನೀ ಮನಿಗ್ ಹೋಗಿ ಏನೇ.
ಆಯ್ತು ರೀ ಸರ್. ಬಾಯ್ ಸೂರ್ಯ, ಡಿಂಗು.
ಎಲ್ಲಾರ್ಗೂ ಟಾಟಾ ಅಜ್ಜ, ಆಮೇಲೆ ಈ ಅಜ್ಜ, ಆ ಅಜ್ಜ, ಅಣ್ಣ ಎಲ್ಲಾರ್ಗೂ ಟಾಟಾ. ನಾ ಮತ್ತೊಂದಿನ ಆಟ ಆಡಕ್ ಬರ್ತೇನೆ ತಗೋರಿ.
ಹಾ, ಆತ್ ತಗೋ, ಹೋಗ್ಬಾ ಅಪ್ಪಿ ನೀನೆ. ಬಾಯ್ ಅಪ್ಪಿ, ಹೋಗ್ಬಾ. ಸರ್ ನಡ್ರಿ ಸರ್, ಒಳಗೆ ಆಫೀಸ್ ರೂಮಿಗೆ ಹೋಗಿ ನೋಡ್ರಿ ಸರ್. ಹಾ, ಆತ್ ನಡ್ರಿ, ಹೋಗು ನಡ್ರಿ.